ಹಿಂದಕ್ಕೆ ಸರದ ಮುಂದಕ್ಕೆ ಗುದ್ದುವಂತ ಶಕ್ತಿ ಐತಿ.
ಐತಿ ಐತಿ.
ನಾವು ಸಾಕಿರ್ತಕ್ಕಂಥ ಟಗರಿನಲ್ಲಿ ಹಿಂದಕ್ಕೆ ಸರದ ಮುಂದಕ್ಕೆ ಗುದ್ದುವಂತ ಶಕ್ತಿ ಐತಿ.
ಹಲೋ. ಹಾ
ಆ ಟಗರು ಸಾಕದವ್ರ ಬಲ್ಯಾಕ ಹಾಲಿನಂತ ಗುಣ ಐತಿ.
ಹೌದಾ?
ಇಲ್ಲೇನ ಕೂಗ್ ಹೊಡಿತಾರಲ್ಲ ಅಣ್ಣತಮ್ಮರ, ಇವರು ಹೃದಯದೊಳಗ ಸಂಗೊಳ್ಳಿ ರಾಯಣ್ಣನ ಭಕ್ತಿ ಐತಿ ಅಮರಣ್ಣ.
ಹಾ
ಬಹಳ ಸಂತೋಷ ಅನಿಸ್ತು.
ಹಾ
ಈ ಸ್ಟೇಜ್ ಮೇಲೆ ಇದು ಸಾಮಾನ್ಯ ಸ್ಟೇಜ್ ಅಲ್ಲ, ಮದಗೊಂಡ ಅಪ್ಪಾಜಿಯವರು ಹಾಡಿರ್ತಕ್ಕಂಥ ಸ್ಟೇಜ್ ಐತಿ.
ಇದು ಹೆಂಗಪ್ಪ ಸ್ಟೇಜ? ಹೌದು,
ಈ ಸ್ಟೇಜಿನ ಮೇಲೆ ಅಶಬ್ದಗಳನ್ನು ಬಳಸಬಾರ್ದು.
ಬಳಸಬಾರದು.
ಆ ಬಹಳ ಕಲಾವಂತರು ಹಾಡೋರು ಅದಾರ.
ಅದಾರು.
ಎಲ್ಲರಿಗೆ ಒಂದೊಂದು ಪಾಳೆ ಹೋಗಬೇಕು, ಎಲ್ಲರೂ ಸೇವಾ ಸಲ್ಲಿಸಬೇಕಂತ ಹೇಳಿ ಈಗಾಗಲೇ ನಮ್ಮ ಆ ಕಮಿಟಿಯವರು ಮಾಸ್ತರ್ ಅವ್ರು ಹೇಳ್ಯಾರ.
ಹೌದು, ಕಮಿಟಿಯವರು ಹೇಳ್ಯಾರಲ್ರಿ, ಇರ್ಲಿ.
ಭಾಳ ಸಂತೋಷ ಅನ್ನಿಸ್ತು. ಇರಲಿ, ಆ ಚುಟ್ಕಿ ಮಾತಾಡಕ್ಕೆ ಹಿಂದೆ ಬರ್ತಾರೆ ಅವರು.
ಹಾ,
ಪ್ರಥಮದಲ್ಲಿ ಬಂದು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ ಪಂಚಮುಖದ ಪರಮೇಶ್ವರನ ಪಾದಕ್ಕೂ ಕೂಡ ಭಕ್ತಿ ನಮಸ್ಕಾರಗಳನ್ನು ಸಮರ್ಪಿಸಿ,
ಬಂದು ಬಂದು ಸಮರ್ಪಿಸಿ
ಪರಮೇಶ್ವರನ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದು ಅರಿತು ಏಳ್ನೂರು ವರ್ಷ ಅರಿಯದೆ ಏಳ್ನೂರು ವರ್ಷ ಜಗತ್ತನ್ನು ಸಂಚಾರಗೈದು ಸೊಲ್ಲಾಪುರದ ಸಿದ್ದರಾಮೇಶ್ವರ ಹುಟ್ಟಿ ಬರ್ತಕ್ಕಂಥ ಭವಿಷ್ಯವಾಣಿಯನ್ನು ನುಡಿದಿರ್ತಕ್ಕಂಥವ್ರು ರೇವಣ ಸಿದ್ದೇಶ್ವರರನ್ನು ನನ್ನ ಹೃದಯ ಮಂದಿರದಲ್ಲಿ ಆಹ್ವಾನಿಸಿಕೊಂಡು
ಬಂದು ಗೈದು ಯಾರಿಪ್ಪ ಇವರು? ಆಹ್ವಾನಿಸಿಕೊಂಡು
ರೇವಣ ಸಿದ್ದೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥವ್ರು
ಇವ್ರು ಯಾರಿಪ್ಪ?
ಸೂರಮದೇವಿಯ ಸುತ ಪರಮದೇವರ ಕಂದ ಕಳವಿ ನಾರಾಯಣಗೌಡರಳಿಯ ಕಾಮರತಿಯ ಹಿರಿಯ ಅಕ್ಕಮಾಯವನ ತಮ್ಮನಾಗಿ ಧರಣಿ ಮೇಲೆ ಇರ್ತಕ್ಕಂಥ ದುಷ್ಟ ದೈತರನ್ನ ಮರ್ದನ ಮಾಡಿ ಶ್ರೇಷ್ಠರನ್ನ ಪರಿಪಾಲನೆಗೈದು ಹಾಲ ಮತದ ಕುಲದೈವ ಅನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ ಶಿವಸಿದ್ಧ ಬೀರೇಶ್ವರನ ಪಾದಕ್ಕೂ ಕೂಡ ಭಕ್ತಿ ನಮಸ್ಕಾರಗಳನ್ನು ಸಮರ್ಪಿಸಿ,
ಹೌದು ಹೌದು, ತಮ್ಮನಾಗಿ ಗೈದು ಗೈದು ಯಾರಿಪ್ಪ ನಮ್ಮಪ್ಪ? ಸಮರ್ಪಿಸಿ
ಬೀರೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥವ್ರು
ಇವ್ರು ಯಾರೀ?
ಕಾಡಿದ್ದ ಗುರುವಿಗೆ ಹುಲಿಗಿಣ್ಣವನ್ನು ತಂದ ಉಣಿಸಿ
ಹಾ, ಜತ್ತಿ ನಾರಾಯಣಪುರ ಅನಿಸಿ
ಬೀರೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥವ್ರು
ಇವ್ರು ಯಾರೀಪ?
ಕಾಡಿದ್ದ ಗುರುವಿಗೆ ಹುಲಿಗಿಣ್ಣವನ್ನು ತಂದ ಉಣಿಸಿ ಜತ್ತಿ ನಾರಾಯಣಪುರ ನಾಮವನ್ನು ಉಳಸಿ ಹುಲಜಂತಿ ಎನಸಿ ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಸುಕ್ಷೇತ್ರ ಹುಲಜಂತಿ ಗ್ರಾಮದೊಳಗೆ ಇಂಬವಾಗಿ ನೆಲೆಸಿರ್ತಕ್ಕಂಥವ್ರು ಮಹಿಮಾ ಪುರುಷನು, ಸಿದ್ಧಿ ಪುರುಷನು, ಪವಾಡ ಪುರುಷನು, ತ್ರಿಕಾಲ ಜ್ಞಾನಿಯಾಗಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರನ ಪಾದಕ್ಕೂ ಕೂಡ ಭಕ್ತಿ ನಮಸ್ಕಾರಗಳನ್ನು ಸಮರ್ಪಿಸಿ, ಅದೇ ರೀತಿ ಮಾಳಿಂಗರನ ನಾಲ್ಕು ಮಕ್ಕಳಾಗಿರ್ತಕ್ಕಂಥವ್ರು ರೆಬ್ಬರಾಯ, ಬೀರಮುತ್ಯ, ಕಣ್ಣುಮುತ್ಯ, ಸೋಮುತ್ಯ, ಸಾಕಿದ ಮಗ ಜಗ್ಗಿನ ಬುಳ್ಳಪ್ಪ, ಇವರಿಗೆ ಕೂಡ ಭಕ್ತಿ ನಮಸ್ಕಾರಗಳನ್ನು ಸಮರ್ಪಿಸಿ, ಅದೇ ರೀತಿ ಈ ಜಾತ್ರೆಗೆ ಕಾರಣೀಕರ್ತನಾಗಿರ್ತಕ್ಕಂಥವ್ರು
ಅನಸಿ ಅನಸಿ ಇವ್ರು ಯಾರೀ? ಹೌದು, ಸಮರ್ಪಿಸಿ ಇವ್ರು ಯಾರೀ? ಸೋಮುತ್ಯ ಸಮರ್ಪಿಸಿ. ಹಾ, ಇವ್ರು ಯಾರೀಪ?
ನಾಡಗೌಡ ಅಮೋಘ ಸಿದ್ಧ ದೇಸಾಯಿ ಅಮೋಘ ಸಿದ್ದೇಶ್ವರ, ಸಾಧು ಅಮೋಘ ಸಿದ್ದೇಶ್ವರ, ಋಷಿ ಅಮೋಘ ಸಿದ್ದೇಶ್ವರ,
ಹಾ, ಹೌದು ಹೌದು,
ಯೋಗಿನಾದ ಅಮೋಘ ಸಿದ್ದೇಶ್ವರ.
ಹೌದು.
ಈ ಜಾತ್ರೆಗೆ ಕಾರಣೀಕರ್ತನಾಗಿರ್ತಕ್ಕಂಥ ಅಮೋಘ ಸಿದ್ದೇಶ್ವರನ ಪಾದಕ್ಕೂ ಕೂಡ ಭಕ್ತಿಯ ನಮಸ್ಕಾರಗಳನ್ನು ಸಮರ್ಪಿಸಿ.
ಸಮರ್ಪಿಸಿ.
ಅದಕ್ಕೆ ಮರಣ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನನ್ನಪ್ಪ ಅಮೋಘ ಸಿದ್ದೇಶ್ವರರ ಜಾತ್ರೆ ಬಹಳ ವಿಜೃಂಭಣೆಯಿಂದ ಸಾಗಿ ಹೊಂಟಾದ.
ಏನಾಯ್ತ್ರಿಪ್ಪ ಮಾತಾ? ಹೌದು ಹೌದು, ಏನ್ ಮಾಡ್ಯಾರು? ಹೊಂಟಾದ.
ಈಗಾಗಲೇ ಕಮಿಟಿಯವ್ರು ಹೇಳ್ಯಾರ, ಮಾತುಗಳನ್ನ ಭಾಳ ಹೇಳ್ಬೇಡ್ರಿ ಅಂತ ಹೇಳ್ಯಾರ ಅವರು.
ಹೌದು ಹೌದು ಹೌದು, ಇರ್ಲಿ.
ಅದಕ್ಕೆ ಇರ್ಲಿ, ಇನ್ನೂ ಒಂದು ಮಾತು ಹೆಂಗಂತ ಕೇಳಿದ್ರ, ಸಮುದ್ರಕ್ಕೆ ಅಲೆಗಳ ಜಾಸ್ತಿ, ಆಕಾಶಕ್ಕೆ ನಕ್ಷತ್ರಗಳ ಜಾಸ್ತಿ.
ಹೆಂಗ್ರಿ? ಜಾಸ್ತಿ ಜಾಸ್ತಿ.
ಸಮುದ್ರಕ್ಕೆ ಅಲೆಗಳ ಜಾಸ್ತಿ, ಆಕಾಶಕ್ಕೆ ನಕ್ಷತ್ರಗಳ ಜಾಸ್ತಿ.
ಹಾ,
ಈ ಕರ್ನಾಟಕ ರಾಜ್ಯದೊಳಗ ಸಂಗೊಳ್ಳಿ ರಾಯಣ್ಣನ ಅಭಿಮಾನಿಗಳೇ ಜಾಸ್ತಿ ಅಮರಣ್ಣ. ಸಂಗೊಳ್ಳಿ ರಾಯಣ್ಣ ಅಂದ್ರೆ ಸಾಮಾನ್ಯ ಅಲ್ಲ.
ಇದು ಹೆಂಗ್ರಿ?
ತನ್ನ ಮನೆತನ ಕಟ್ಟೆ ಸೀಮಿತ ಅಲ್ಲ, ಜಾತಿಗಟ್ಟೆ ಸೀಮಿತ ಅಲ್ಲ.
ಹಾ,
ಕಿತ್ತೂರು ಸಂಸ್ಥಾನ ಮ್ಯಾಗ ಕೆಟ್ಟ ಬ್ರಿಟಿಷರ ಕಣ್ಣು ಬಿದ್ದಿತ್ತು, ಕಣ್ಣು ಬಿದ್ದಿತ್ತು.
ಬಿದ್ದಿತ್ತು.
ಕಿತ್ತೂರು ಸಂಸ್ಥಾನದ ಮ್ಯಾಗ ಕಣ್ಣು ಬಿದ್ದ ಕಾಲಕ್ಕ ಬ್ರಿಟಿಷರಿಗೆ ಮತ್ತು ಸಂಸ್ಥಾನದವರಿಗೆ ಯುದ್ಧ ಆಯ್ತು.
ಹಾ, ಹೌದು,
ಯುದ್ಧದಾಗ ನಮ್ಮವರು ಸೋತ್ರು.
ಸೋತ್ರು.
ಸೋತ್ರು ಚೆನ್ನಮ್ಮ ತಾಯಿಗೆ ಹಿಡಿದು ಶರ್ಮನಿ ಒಳಗೆ ಹಾಕಿದ್ರು.
ಹಾ,
ಸಂಗೊಳ್ಳಿ ರಾಯಣ್ಣ ಸಾಧುನ ವೇಷದಾಗ ಹೋಗಿ ಬೆಟ್ಟಿ ಕೊಟ್ಟು ಬರ್ತಿದ್ದ, ಬೆಟ್ಟಿ ಕೊಟ್ಟು ಬರ್ತಿದ್ದ, ಸೈನ್ಯ ಬಲ ಮಾಡ್ತಿದ್ದ.
ಬೆಟ್ಟಿ ಕೊಟ್ಟು ಬರ್ತಿದ್ದ. ಹೌದು.
ಆ ಒಂದು ದಿವಸ ಏನಾಯ್ತು ಅಂತ ಕೇಳಿದ್ರ, ಅವನು ಬರ್ಲಾಕಿರ್ತಕ್ಕಂಥ ಸೈನಿಕರಿಗೆ ಊಟದ ಕೊರತೆ ಬರ್ಲಕತ್ತು.
ಏನಾಯ್ತ್ರಿ? ಹೌದು
ಸಂಗೊಳ್ಳಿ ರಾಯಣ್ಣ ಊರೂರು ತಿರ್ಗಾಡಕತ್ತ, ಮನೆ ಮನೆ ತಿರ್ಗಾಡಕತ್ತ.
ಹೌದು
ಯಾರು ರಾಗಿ ತಂದು ಕೊಡ್ತಿದ್ರು, ಜ್ವಾಳ ಪಲ್ಯ ಕಂಬಳಿ ತಂದು ಕೊಡ್ತಿದ್ರು.
ಹೌದು,
ರಾಯಣ್ಣ ಸಂತೋಷದಿಂದ ತಗೊಂಡು ಒಯ್ದು ಸೈನಿಕರಿಗೆ ಕೊಡ್ತಿದ್ರು. ಸೈನಿಕರಿಗೆ ಸಂತೋಷ ಆಗ್ತಿತ್ತು.
ಆಕಿತ್ತು.
ಒಂದು ದಿವಸ ಒಬ್ಬರು ಮನೆ ಮುಂದೆ ಹೋಗಿ ರಾಯಣ್ಣ ನಿತ್ತ ಒಬ್ಬಕ್ಕೆ ತಾಯಿ ಕುಂಟ ಮಗನಿಗೆ ತಂದು ಕೊಟ್ಟಳು.
ಹಾ, ಹೌದು, ಕುಂಟು ಮಗನಿಗೆ
ಯಾವ ಮಗನಿಗೆ? ಕುಂಟ ಮಗನಿಗೆ ತಂದು ಕೊಟ್ಟು ಕೊಳ್ಳೇನೆ ರಾಯಣ್ಣ ತಾನ, ಯವ್ವ ನಾ ಎಂಥ ಪರಿಸ್ಥಿತಿ ಒಳಗದಿನ ಅನ್ನೋದು ನಿನಗೆ ಗೊತ್ತೈತಿ.
ಏನತ್ತ? ಹಾ, ಗೊತ್ತೈತಿ.
ಇಂಥ ಪರಿಸ್ಥಿತಿ ಒಳಗ ನಿನ್ನ ಕುಂಟ ಮಗನಿಗೆ ತಂದು ನನ್ನ ಕೈಯಾಗ ಕೊಡ್ಲಕತ್ತಿದ್ದಲ್ಲ ತಾಯಿ, ಇಂಥ ಮಗನಿಗೆ ತಗೊಂಡ ನಾ ಹೆಂಗ ತಿರ್ಗಾಳ ಅಂದ್ರ ರಾಯಣ್ಣ.
ಹಾ, ಹೌದು.
ಅವಾಗ ಕುಂಟ ಮಗನ ತಾಯಿ ಹೇಳ್ತಾಳ, ಏ ರಾಯಣ್ಣ, ನನ್ನ ಕುಂಟ ಮಗನಿಗೆ ನಿನಗೆ ಹೊತ್ಕೊಂಡು ತಿರ್ಗಾಳಕ ಕೊಟ್ಟಿಲ್ಲೋ, ನಾ ಯಾಕೆ ಕೊಟ್ಟಿನಂತ ಕೇಳಿದ್ರ, ಕೆಟ್ಟ ಬ್ರಿಟಿಷರ ಕಣ್ಣು ನಿನ್ನ ಮ್ಯಾಲ ಐತಿ, ಮುಂದ ಒಂದು ದಿವಸ ನೀನು ಸೈನ್ಯ ಬಲ ಆಗ್ತದ, ಆ ಸೈನಿಕರಿಗೆ ಕರ್ಕೊಂಡು ಕೆಟ್ಟ ಬ್ರಿಟಿಷರ ಮ್ಯಾಗ ಯುದ್ಧಕ್ಕೆ ಹೋಗಿರ್ತಿ.
ಏನ್ ಹೇಳ್ತಾಳು? ಹಾ, ಹೌದು. ಹ್ಞೂ, ಹೌದು, ಆತದ.
ಹೋದಾಗ ಬ್ರಿಟಿಷರ ಬಲಕ್ಕ ಬಂದೂಕ್ ಅದಾವ.
ಹೌದು, ಅದಾವು ಬಂದೂಕ ಸಾಮಾನಿಗಳದಾವು.
ಏನದಾವ? ಸಾಮಾನ್ಯಗಳದಾವ. ರಾಯಣ್ಣ, ನೀ ಮರವಿಗೆ ಬಿದ್ದು ಯುದ್ಧ ಮಾಡುವಂತ ಸಮಯದೊಳಗ ಕೆಟ್ಟ ಬ್ರಿಟಿಷರು ನಿನ್ನ ಮ್ಯಾಲ ಗುಂಡು ಹಾರಿಸಿದ್ರಂದ್ರ ಆ ಗುಂಡು ನಿನಗ್ ಬೀಳಬಾರ್ದು ಮಗನ, ನನ್ನ ಕುಂಟ ಮಗನಿಗೆ ಬೀಳ ತಿಳ್ಕೊಳ್ಳಕತ್ತೀನಿ ಅಂದಳ ತಾಯಿ.
ಹಾ,
ಎಂತ ಅಭಿಮಾನ ರೀ ತಾಯಿದು.
ಹೌದು.
ಎಂತ ಅಭಿಮಾನ ಇರಬೇಕು
ಹಾ,
ಹೌದಾ?
ಕರೆ. ಅದಕ್ಕೆ ಇರ್ಲಿ, ಆ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ನಾವು ಹಾಡದ ಕೂಡಲೇ ನಮ್ಮ ಗುರ್ಲಿಂಗ್ ಮಾಸ್ತರ್ ಅವ್ರು ಹಾಡೋರು ಅದಾರ.
ಇರ್ಲಿ. ಹೌದು, ಅದಾರು.
ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಒಂದು ಖ್ಯಾಲಿ ಹಾಡಿ ನಮ್ಮ ಸಾವಿರ ಮೇಲಿನ ಸರ್ದಾರ್ ಆಗಿರ್ತಕ್ಕಂಥ ಗುರ್ಲಿಂಗ್ ಮಾಸ್ತರ್ ಅವ್ರಿಗೆ ಪಾಳಿ ಹೋಗ್ತದ.
ಹೌದು, ಹಾಡಿ.
ಸಭಾ ಶಾಂತತೆಯಿಂದ ಆಲಿಸಬೇಕಾಗಿ ವಿನಂತಿರುತ್ತದೆ.
ಓಕೆ. ಕಾಂತ.